ನಮಸ್ಕಾರ ಸ್ನೇಹಿತರೆ, ಮಾಯಾಕನ್ನಡಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದ ವಿಷಯ ಬಂದ್ಬಿಟ್ಟು ನಮ್ಮ ರೈತರು ಖುಷಿ ಪಡುವಂಥ ವಿಷಯ, ಕಿಸಾನ್ ಕ್ರೆಡಿಟ್ ಸಾಲ ಏನೈತೆ ಅದು 5 ಲಕ್ಷಕ್ಕೆ ಏರಿಕೆ ಆಗಿದೆ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಮತ್ತು ಆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಇದು ಹೇಳೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಮೊನ್ನೆ ಹಣಕಾಸಿನ ಸಚಿವೆ, ಕೇಂದ್ರದ ಹಣಕಾಸು ಸಚಿವೆ ಏನಿದ್ದಾರೆ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ತಮ್ಮ 8ನೇ ಬಜೆಟನ್ನು ಅವರು ಮಂಡನೆ ಮಾಡಿದ್ರು. ಈ ಬಜೆಟಲ್ಲಿ ನಮ್ಮ ಕೃಷಿ ವಲಯ ಚೆನ್ನಾಗಿರಲಿ, ನಮ್ಮ ರೈತರು ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಅವರು 3 ಲಕ್ಷ ಇದ್ದಂತಹ ಕಿಸಾನ್ ಕ್ರೆಡಿಟ್ ಕಾರ್ಡ್ ಸಾಲದ ಮಿತಿಯನ್ನು 5 ಲಕ್ಷಕ್ಕೆ ಹೆಚ್ಚಳ ಮಾಡಿದ್ದಾರೆ. ಇದು ನಿಜವಾಗಲೂ ತುಂಬ ಸಂತೋಷ ಪಡುವಂತಹ ವಿಷಯ ಅಂತ ಹೇಳ್ಬೋದು. ಯಾಕೆ ಅಂದರೆ ನಮ್ಮ ರೈತರು ತಾವು ಬಿತ್ತನೆಗೆ ಆಗಲಿ, ಗೊಬ್ಬರಕ್ಕೆ ಆಗಲಿ, ಮತ್ತು ಇನ್ನೊಂದು ಇನ್ನೊಂದಕ್ಕೆ ಆಗಲಿ ಬೇರೆ ಕಡೆ ಸಾಲ ಮಾಡುವಂಥದ್ದು ತಪ್ಪುತ್ತೆ. ಬೇರೆ ಕಡೆ ಸಾಲ ಮಾಡಿದ್ರೆ ಅದಕ್ಕೆ ಹೆಚ್ಚಿಗೆ ಬಡ್ಡಿ ವಿಧಿಸ್ತಾರೆ. ಆ ಬಡ್ಡಿ ತೀರ್ಸೋಕ್ಕಾಗ್ದೇ ನಮ್ಮ ರೈತರು ಹೆಣಗಾಡ್ತಾರೆ ಅಂತ ಅಂದ್ಬಿಟ್ಟು ತಿಳ್ಕೊಂಡು ನಮ್ಮ ಹಣಕಾಸು ಸಚಿವೆಯಾದಂತಹ ನಿರ್ಮಲಾ ಸೀತಾರಾಮನ್ ಮೇಡಮ್ಮು ಈ ರೀತಿ ಒಂದು ಒಳ್ಳೆಯ ಯೋಜನೆನ ರೈತರಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದನ್ನು ಅವರೇನೋ ಕೊಟ್ಟಿದ್ದಾರೆ, ಅದನ್ನು ರೈತರುಗಳು ಸದುಪಯೋಗ ಪಡಿಸ್ಕೊಂಡ್ರೆ ಬೇರೆ ಕಡೆ ಸಾಲ ಮಾಡೋದು ತಪ್ಪುತ್ತೆ. ನೀವು ನಿಮ್ಮ ಹತ್ತಿರದ ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕ್ ಏನೈತೆ ಅಲ್ಲೋಗಿ ನೀವು ಇದನ್ನು ಅಪ್ಲೈ ಮಾಡಿದ್ರೆ ನಿಮಗೆ ಈ ಸಾಲ ಸಿಗ್ತಾ ಹೋಗುತ್ತೆ. ಇವಾಗ ಕೃಷಿ ಚಟುವಟಿಕೆಗಳಿಗೆ ನೆರವು ನೀಡೋದಕ್ಕೂ ಅಂತ ಅಂದ್ಬಿಟ್ಟು ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಒದಗಿಸ್ತಾ ಇದೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯಡಿ ಈ ಸಾಲ ಸಿಗ್ತಾ ಇದೆ. ಮುಂಚೆ 3 ಲಕ್ಷ ಗಂಟ ಸಿಗ್ತಾಯಿತ್ತು, ಇವಾಗ ಅದನ್ನು 5 ಲಕ್ಷಕ್ಕೆ ಹೆಚ್ಚಳ ಮಾಡಿದ್ದಾರೆ. ಈ ಸಾಲ ಕೇವಲ 4%, 4% ಬಡ್ಡಿ ದರದಲ್ಲಿ ಸಾಲವನ್ನು ನೀಡ್ತಾ ಇದ್ದಾರೆ. ಯಾಕೆ ಅಂದರೆ ರೈತರಿಗೆ ಕೃಷಿ ಚಟುವಟಿಕೆಗಳಿಗೆ ಆರ್ಥಿಕ ನೆರವನ್ನು ನೀಡೋಕ್ಕೆ ಒಂದು ಉತ್ತೇಜನ ಸಿಗಲಿ ಅಂತ ಅಂದ್ಬಿಟ್ಟು ಪ್ರೋತ್ಸಾಹ ಕೊಡೋದಕ್ಕೋಸ್ಕರ ಕಿಸಾನ್ ಕ್ರೆಡಿಟ್ ಕಾರ್ಡು ಯೋಜನೆಯ ಮುಖಾಂತರ ನಮ್ಮ ರೈತರಿಗೆ ಒಂದು ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು 4% ಬಡ್ಡಿ ದರದಲ್ಲಿ ಈ ಸಾಲವನ್ನು ಕೊಡ್ತಾ ಇದ್ದಾರೆ. ಮತ್ತು ಈ ಸಾಲವನ್ನು ಹೇಗೆ ಪಡ್ಕೊಳ್ಳೋದು ಹೇಗೆ ಅಂತಂದರೆ, ರೈತರು ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯಡಿ ಸಾಲವನ್ನು ಪಡೆಯಲು ಇತರೆ ಯಾವುದೇ ಬ್ಯಾಂಕ್ನಲ್ಲಿ ಈಗಾಗಲೇ ಅಕಸ್ಮಾತ್ ನಾವೇನಾದರೂ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಏನಾದ್ರು ನಾವು ಲೋನ್ ತಗೊಂಡಿದ್ರೆ ಅದನ್ನು ನಾವು ಸ್ನೇಹಿತರೆ ತೀರಿಸ್ಬೇಕಾಗುತ್ತೆ. ಆ ಸಾಲ ಏನೇ ಬೇರೆ ಕಡೆ ಸಾಲ ಏನೈತೆ ಅದನ್ನು ನಾವು ಸಂಪೂರ್ಣವಾಗಿ ಆ ಸಾಲನ ಮರುಪಾವತಿ ಮಾಡಿ ತೀರಿಸ್ಬಿಟ್ಟು ಆಮೇಲೆ ನಾವು ನಿಮ್ಮ ನಿಮ್ಮ ಹತ್ತಿರದ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ ಆಗಲಿ, ಯಾವುದೇ ಬ್ಯಾಂಕು ರಾಷ್ಟ್ರೀಕೃತವಾಗಿರೋದು ಯಾವ ಬ್ಯಾಂಕಾದರೂ ಪರವಾಗಿಲ್ಲ, ಅಲ್ಲಿ ನೀವೇ ಖುದ್ದು ನೇರವಾಗಿ ಹೋಗಿ ಅದಕ್ಕೆ ಏನು ಅಗತ್ಯ ದಾಖಲಾತಿಗಳು ಬೇಕು, ಆ ದಾಖಲಾತಿಗಳು ಏನೈತೆ ಅಂತ ನಾನು ಹೇಳ್ತೀನಿ ಇವಾಗ. ಆ ದಾಖಲಾತಿಗಳು ಏನೈತೆ ಅದನ್ನು ತಗೊಂಡು ನೀವು ಆ ಕೃಷಿ ಸಾಲವನ್ನು ಪಡೆಯಬಹುದು ಸ್ನೇಹಿತರೆ. ನಮಗೆ ಕೃಷಿ ಸಾಲ ತಗೋಬೇಕು ಅಂತ ಹೇಳಿದ್ವಲ್ವ, ಅದಕ್ಕೆ ಏನು ಡಾಕ್ಯುಮೆಂಟ್ಸ್ ಬೇಕು, ಅದಕ್ಕೆ ಬೇಕಾಗುವ ದಾಖಲಾತಿಗಳು ಏನೇನು ಅಂತ ನೋಡಿದ್ರೆ, ಆ ದಾಖಲಾತಿಗಳು ಬಂದ್ಬಿಟ್ಟು ನಿಮ್ಮ ರೈತರಾಗಿರ್ತೀರಲ್ವ, ನಿಮ್ಮದು ಒಂದು ಆಧಾರ್ ಕಾರ್ಡ್ ಜೆರಾಕ್ಸು, ಮತ್ತು ಎರಡನೇದು ಫೋಟೋ ಎರಡು ಬೇಕಾಗುತ್ತೆ, ಮೂರನೇದು ನಿಮ್ಮ ನಿಮ್ಮ ಜಮೀನಿನ ಪಹಣಿ ಬೇಕಾಗುತ್ತೆ, ಮತ್ತು ನಾಲ್ಕನೇದು ಬ್ಯಾಂಕ್ ಪಾಸ್ ಪುಸ್ತಕದ ಜೆರಾಕ್ಸ್ ಬೇಕಾಗುತ್ತೆ, ಅದರದ್ದೊಂದು ಪ್ರತಿ ತಗೊಳ್ಳಿ. ಮತ್ತು ಐದನೇದು ನಿಮ್ಮ ಮೊಬೈಲ್ ನಂಬರು. ನೀವು ರಾಷ್ಟ್ರೀಕೃತ ಬ್ಯಾಂಕಿಗೆ ಹೋಗ್ಬಿಟ್ಟು ಈ ಮೇಲೆ ತಿಳಿಸಿದಂತಹ ರೈತರ ಆಧಾರ್ ಕಾರ್ಡ್ ಪ್ರತಿ ಅಂದರೆ ಜೆರಾಕ್ಸು, ಎರಡು ಫೋಟೋ, ಜಮೀನಿನ ಪಹಣಿ xerox, bank passbook xerox, mobile number ಎಲ್ಲ ತಗೋ ಹೋಗಿ ನೀವು ಅಲ್ಲಿ ನೀವು ಹೋಗಿ ಡಾಕ್ಯುಮೆಂಟೇಶನ್ನ ನೀವು ಕೊಟ್ಬಿಟ್ಟು ನೀವು ಸಾಲ ಕೇಳಿದ್ರೆ, ನನಗೆ ಈ ಥರ ಕಿಸಾನ್ ಕಾರ್ಡುದು ಏನು ಸಾಲ ಐತೆ ಯೋಜನೆಯಲ್ಲಿ ಅದನ್ನು ನಮಗೆ ಕೊಡಿ ಅಂದರೆ ಅವರು ನಿಜವಾಗ್ಲೂ ಕೊಡಲೇಬೇಕು. ಯಾಕೆ ಅಂದರೆ ಇದನ್ನು ಕೇಂದ್ರ ಸರ್ಕಾರದಲ್ಲೇ ಇದ್ರದ್ದು ಬಗ್ಗೆ ವಿಷಯ ಇದೆ. ನಿಜವಾಗ್ಲೂ ಈ ವಿಷಯ ಪ್ರಸ್ತಾಪನೆ ಮಾಡೋದಕ್ಕೆ ತುಂಬ ಸಂತೋಷ ಆಗುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ನಮ್ಮ ರೈತರಿಗೆ ತುಂಬ ಉಪಯೋಗವಾಗುವಂಥ ಮಾಹಿತಿ ಅಲ್ವಾ. ಅದಕ್ಕೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇವಾಗ ಹೋಗಿ ಬರೋದಾ? ಧನ್ಯವಾದಗಳು.